Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಜುಲೈ ಮಕರ ರಾಶಿ ಜುಲೈ ಭವಿಷ್ಯವನ್ನು. ಇವಾಗ ಬನ್ನಿ, ಮಕರ ರಾಶಿ ಭವಿಷ್ಯ ಹೇಗಿದೆ ಅಂತ ನೋಡೋಣ. ನಿಮ್ಗೆ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮಕರ ರಾಶಿಯವರು ಅಂದರೆ ಶನಿವಾರ ಅಧೀನದಲ್ಲಿ, ಶನಿ ಅಧೀನದಲ್ಲಿ ಬರುವ ಕಾರಣ ಅವರ ಜೀವನದಲ್ಲಿ ಶಿಸ್ತು, ಶ್ರಮ, ಸಹನೆ ಮತ್ತು ಬದ್ಧತೆ ಪ್ರಮುಖ ಪಾತ್ರ ವಹಿಸುತ್ತದೆ. ಜುಲೈ ತಿಂಗಳು ಮಕರ ರಾಶಿಗೆ ಒಟ್ಟಾರೆಯಾಗಿ ಸಂಯಮ ಮತ್ತು ಜಾಗ್ರತೆ ಅವಶ್ಯಕವಿರುವ ಸಮಯ. ಈ ತಿಂಗಳಲ್ಲಿ ಗ್ರಹಗಳ ಚಲನೆ, ವಿಶೇಷವಾಗಿ ಶನಿ, ಗುರು ಮತ್ತು ರಾಹುಕೇತುಗಳ ಪ್ರಭಾವದಿಂದಾಗಿ ಕೆಲವೊಂದು ಅಸಾಧಾರಣ ಪರಿಸ್ಥಿತಿಗಳು ಎದುರಾಗಬಹುದು. ವೈಯಕ್ತಿಕ ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ಜೋರು ಮತ್ತು ಹಠವನ್ನು ದೂರವಿಡಬೇಕು. ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಎಚ್ಚರಿಕೆಯ ಮಾತುಕತೆ ತುಂಬಾ ಅವಶ್ಯಕ ಮತ್ತು ವ್ಯಕ್ತಿತ್ವ ಪ್ರದರ್ಶನಕ್ಕೆ ಅಗತ್ಯ ಮಾತುಗಳಲ್ಲಿ ಅಲ್ಲಿ ನಿರ್ಧಾರಗಳಲ್ಲಿ ಗರಿಷ್ಠ ಜವಾಬ್ದಾರಿ ಮತ್ತು ತಾಳ್ಮೆಯನ್ನು ಇಟ್ಟುಕೊಳ್ಳಬೇಕಾದ ಅಗತ್ಯವಿದೆ ಸ್ನೇಹಿತರೆ. ಆರ್ಥಿಕವಾಗಿ ಈ ತಿಂಗಳು ಖರ್ಚುಗಳಿಗೆ ಕಡಿವಾಣ ಹಾಕುವುದು ಹೆಚ್ಚು ಉಪಯುಕ್ತವಾಗಲಿದೆ. ಹೊಸ ಬಂಡವಾಳ ಹೂಡಿಕೆ, ಸಾಲ ಅಥವಾ ಗ್ಯಾರಂಟಿ ನೀಡುವ ತೀರ್ಮಾನಗಳಲ್ಲಿ ತಕ್ಷಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಆರೋಗ್ಯದ ದೃಷ್ಟಿಯಿಂದ ಮತ್ತು ಗರ್ಭಪಾತ, ಮೂತ್ರಪಿಂಡ, ಹೃದಯದ ಸಮಸ್ಯೆಗಳು ಅಥವಾ ನರ ಸಂಬಂಧಿತ ಅಸ್ವಸ್ಥತೆಗಳ ಬಗ್ಗೆ ಗಮನ ಹರಿಸಬೇಕಾಗುತ್ತೆ. ಕುಟುಂಬದಲ್ಲಿ ಹಿರಿಯರ ಮಾತಿಗೆ ಕಿವಿಗೊಡಬೇಕು, ಅಂದರೆ ಹಿರಿಯರ ಮಾತಿಗೆ ಬೆಲೆ ಕೊಡಬೇಕು. ಈ ಜುಲೈ ತಿಂಗಳಲ್ಲಿ ಸ್ಮಾರ್ಟ್ಸ್ ಚಿಂತನಶೀಲತೆ ಮತ್ತು ಶಾಂತಿಯುತ ವ್ಯವಹಾರವೇ ಮಕರ ರಾಶಿಯವರಿಗೆ ಕೀಲು ಮತ್ತು ಕೋಲು. ಜುಲೈ ತಿಂಗಳಲ್ಲಿ ಮಕರ ರಾಶಿಯವರು ಯಾವ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು ಎನ್ನುವುದರ ಬಗ್ಗೆ ಹೆಚ್ಚಿನ ಮಾಹಿತಿ ವಿಡಿಯೋ ಮೂಲಕ ತಿಳಿಯೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಇದೇ ರಾಶಿಯವರಾಗಿದ್ದರೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮಾಡಿ. ಆತ್ಮವಿಶ್ವಾಸ ಮತ್ತು ಮಾನಸಿಕ ಸಮತೋಲನ. ಮಕರ ರಾಶಿಯವರು ಸಾಮಾನ್ಯವಾಗಿ ಶ್ರಮಶೀಲರು ಮತ್ತು ಗಂಭೀರ ವ್ಯಕ್ತಿತ್ವದವರು ಮತ್ತು ಗುರಿಮುಖಿಯಾದ ಮನಸ್ಸಿನವರು. ಅಂದರೆ ಇವರಿಗೆ ಶಿಸ್ತು ಮತ್ತು ಜವಾಬ್ದಾರಿಯ ಭಾವನೆ ಉತ್ಕೃಷ್ಟವಾಗಿ ಇರುತ್ತದೆ. ಆದರೂ ಜುಲೈ ತಿಂಗಳು ಇವರ ಜೀವನದಲ್ಲಿ ಕೆಲವೊಂದು ಮಾನಸಿಕ ಗೊಂದಲಗಳು ಮತ್ತು ಆತ್ಮವಿಶ್ವಾಸದ ಅಲುಗಾಟವನ್ನು ಉಂಟು ಮಾಡಬಹುದು. ನಿರ್ಣಯಗಳಲ್ಲಿ ಅತಿಯಾದ ಆತುರವಿಲ್ಲದೆ ಮುಂದೆ ಸಾಗುವುದು. ಈ ತಿಂಗಳು ನಿಮ್ಮ ಮುಂದೆ ಹಲವು ಆಯ್ಕೆಗಳು ಬರುವುದು ಸಾಧ್ಯ. ಉದ್ಯೋಗ, ವ್ಯವಹಾರ ಅಥವಾ ವೈಯಕ್ತಿಕ ಜೀವನದ ವಿಚಾರವಾಗಿರಲಿ, ತಕ್ಷಣದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹೋಗಬೇಡಿ. ತೆಗೆದುಕೊಂಡರೆ ತಪ್ಪಾಗಬಹುದು ಸ್ನೇಹಿತರೆ. ಕೆಲವೊಮ್ಮೆ ತಾಳ್ಮೆ ಮತ್ತು ವಿವರವಾದ ವಿಶ್ಲೇಷಣೆಯೇ ಉತ್ತಮ ಆಯ್ಕೆಯಾಗಿರುತ್ತದೆ. ನಿಮ್ಮ ಬುದ್ಧಿ ಮತ್ತು ನಿಮ್ಮ ಬುದ್ಧಿಯನ್ನು ಬಳಸಿಕೊಳ್ಳಿ, ಆದರೆ ಆತುರದಿಂದ ನಿರ್ಧಾರ ತೆಗೆದುಕೊಳ್ಳಬೇಡಿ. ಆತುರದಿಂದ ನಿರ್ಧಾರ ತೆಗೆದುಕೊಳ್ಳಬೇಡಿ. ಆತ್ಮವಿಶ್ವಾಸದ ಕೊರತೆ ಮತ್ತು ನಕಾರಾತ್ಮಕತೆ. ಜುಲೈ ತಿಂಗಳಲ್ಲಿ ಗ್ರಹ ಚಲನೆಗಳು ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಮನಸ್ಸಿಗೆ ಭಯ ಮತ್ತು ಕುಗ್ಗುಮನೆಯ ನಿರೂಪಣೆಯಂತೆ, ಅಂದರೆ ಕುಗ್ಗುವ ಪರಿಣಾಮವಿರುತ್ತದೆ. ಕುಗ್ಗೋದು ಅಂದರೆ ನಾವು ಏನು ಅಂದ್ಕೊಂಡಿರ್ತೀವೋ ಆ ಕೆಲಸ ಆಗೋದಿಲ್ಲ, ತುಂಬ ಕುಗ್ಗು ಬಿಡ್ತೀವಿ, ಮನಸ್ಸಿಗೆ ನೆಮ್ಮದಿ ಅನ್ನೋದಿರೋದಿಲ್ಲ, ಶಾಂತಿ ಅನ್ನೋದಿರಲ್ಲ. ಹಾಗಾಗಿ ನೀವು ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಬೇಕಾಗುತ್ತೆ, ಪರಿಣಾಮ ಬೀರುವ ಸಾಧ್ಯತೆ. ಮತ್ತು ನಾನು ಇದನ್ನು ಮಾಡಬಲ್ಲೆನೋ ಎಂಬ ಸಂದೇಹಗಳು ಬರುತ್ತವೆ. ಈ ಸಂದರ್ಭದಲ್ಲಿ ನಿಮ್ಮ ಹಿಂದಿನ ಸಾಧನೆಗಳನ್ನು ನೆನಪಿಸಿ ಆತ್ಮವಿಶ್ವಾಸವನ್ನು ಪುನರುಜ್ಜೀವನಗೊಳಿಸಬೇಕು. ಮತ್ತು ಹೊರಗಿನ ಟೀಕೆಗಳನ್ನು ಅತಿಯಾಗಿ ಅರ್ಥೈಸಬೇಡಿ. ಈ ತಿಂಗಳು ನಿಮಗೆ ಕೆಲವರು ತೀರಾ ಆಪ್ತರಾಗಿರುವ ವ್ಯಕ್ತಿಗಳಿಂದಲೂ ಟೀಕೆಗಳು ಎದುರಾಗಬಹುದು. ಅವರು ಹೇಳಿದ ಮಾತುಗಳನ್ನು ನೇರವಾಗಿ ಹೃದಯಕ್ಕೆ ಹೊಕ್ಕಿಕೊಂಡು ನೋವು ಪಡುವ ಬದಲು ತತ್ವಬದ್ಧವಾಗಿ ಅದರ ಅರ್ಥವನ್ನು ಹಂಚಿಕೊಳ್ಳುವುದು ಉತ್ತಮ. ಟೀಕೆ ಎಂದರೆ ಸದಾ ವಿರೋಧವಲ್ಲ, ಅದು ಸುಧಾರಣೆಗೆ ದಾರಿ ತೋರಿಸಬಹುದು. ಧೈರ್ಯವಿಲ್ಲದ ನಿರ್ಲಕ್ಷ್ಯವು ಹಾನಿಕಾರಕ. ಜೀವನದ ಕೆಲವು ಸನ್ನಿವೇಶಗಳಲ್ಲಿ ನಾವು ಧೈರ್ಯವನ್ನು ಕಳೆದು ಮುಂದಿನ ಹೆಜ್ಜೆಯನ್ನು ಇಡುವುದನ್ನು ಬಿಡುತ್ತೇವೆ. ಆದರೆ ಈ ತಿಂಗಳಲ್ಲಿ ಇಂತಹ ನಿರ್ಲಕ್ಷ್ಯದಿಂದಾಗಿ ಅವಕಾಶಗಳು ಕೈತಪ್ಪುವ ಸಾಧ್ಯತೆ ಇದೆ. ನಿಮ್ಮ ಮನಸ್ಸು ಬದಲಾಗಿದೆ ಎಂದು ಅನಿಸುತ್ತಿದ್ದರೂ ಸಹ ಹಿಂದೆ ಸರಿಯದೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕು. ಯೋಗ ಮತ್ತು ಧ್ಯಾನದಿಂದ ಮನಸ್ಸಿಗೆ ಶಾಂತಿ. ಮಕರ ರಾಶಿಯವರು ಈ ತಿಂಗಳಲ್ಲಿ ಮಾನಸಿಕ ಶಾಂತಿಯನ್ನು ಕಳೆದುಕೊಳ್ಳಬಹುದು. ಈ ಕಾರಣದಿಂದ ನಿಮಗೆ ಪ್ರತಿದಿನವೂ ಕೆಲವು ನಿಮಿಷಗಳನ್ನು ಧ್ಯಾನಕ್ಕೆ ಅಥವಾ ಯೋಗದ ಅಭ್ಯಾಸಕ್ಕೆ ಮೀಸಲಾಗಿಟ್ಟರೆ ನಿಮ್ಮ ಒಳಜಗತ್ತು ಸಮತೋಲನದತ್ತ ತೆರಳುತ್ತದೆ. ಇದು ಆತ್ಮವಿಶ್ವಾಸವನ್ನು ಪುನಶ್ಚೇತನಗೊಳಿಸುವ ಶ್ರೇಷ್ಠ ಮಾರ್ಗವಾಗಿದೆ. ನೀವೇ ನಿಮ್ಮ ಶಕ್ತಿ ಕೇಂದ್ರ. ಮತ್ತು ಈ ತಿಂಗಳಲ್ಲಿ ನೀವು ಬಹುಮಟ್ಟಿಗೆ ನಿಮ್ಮ ಮೇಲೆ ನಂಬಿಕೆ ಇಡುವುದು ಅಗತ್ಯ. ಇತರರಿಂದ ಗುರುತಿಸಿಕೊಳ್ಳುವ ನಿರೀಕ್ಷೆ ಹೆಚ್ಚು ಇದ್ದರೆ ನಿರಾಶೆ ಉಂಟಾಗಬಹುದು. ಆದ್ದರಿಂದ ನೀವು ನಿಮ್ಮ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಸ್ವತಃ ಗುರುತಿಸಿಕೊಳ್ಳಿ. ಹೋಲಿಕೆಗಳು ಆತ್ಮಹತ್ಯೆ. ಬೇರೆಯವರ ಸಾಧನೆಗಳನ್ನೇ ನೋಡಿ ನಿಮ್ಮನ್ನು ಹೋಲಿಸುವುದು ನಿಮ್ಮ ವ್ಯಕ್ತಿತ್ವಕ್ಕೆ ತೀವ್ರ ಹಾನಿ ಮಾಡಬಹುದು. ಪ್ರತಿಯೊಬ್ಬರೂ ತಮ್ಮ ಜೀವನದ ತಾಳಮೇಳದಲ್ಲಿ ಸಾಗುತ್ತಿದ್ದರೆ ಹೋಲಿಕೆ ಮಾಡುವ ಬದಲು ಪ್ರೇರಣೆಯನ್ನು ಪಡೆಯುವುದು ಉತ್ತಮ. ಹೋಲಿಕೆಗಳು ಮಾತ್ರ ಮನಸ್ಸಿನಲ್ಲಿ ಕುಗ್ಗುಮನೆ ಉಂಟು ಮಾಡುತ್ತದೆ. ಅಂದರೆ ಕುಗ್ಗು ನಾವು ತುಂಬ ಕುಗ್ಬಿಡ್ತೀವಿ. ಬೇರೆಯವ್ರ ಬಗ್ಗೆ ನಾವು ಹೋಲಿಕೆ ಮಾಡ್ಕೊಳ್ಳೋಕ್ಕೆ ಯಾವತ್ತೂ ನಮ್ಮ ಲೈಫಲ್ಲಿ ಹೋಗಬಾರ್ದು. ಹೊಸ ಕಲಿಕೆಗಳು, ಹೊಸ ಭಯಗಳು. ಜುಲೈ ತಿಂಗಳಲ್ಲಿ ನೀವು ಹೊಸ ವಿಷಯಗಳನ್ನು ಕಲಿಯಲು ಪ್ರಯತ್ನಿಸುತ್ತಿರುವಿರಿ. ಆದರೆ ಹೊಸತನ್ನು ಅಳವಡಿಸಿಕೊಳ್ಳುವಾಗ ಕೆಲವೊಂದು ಭಯಗಳು ನಿಮ್ಮನ್ನು ಹಿಂಡಬಹುದು. ನಾನಿವನ್ನು ಹೇಗೆ ನಿಭಾಯಿಸೋಣ, ಇದು ನನಗೆ ಸಾಧ್ಯವೇ ಎಂಬ ಸಂದೇಹಗಳು ಎದುರಾಗಬಹುದು. ಈ ಸಮಯದಲ್ಲಿ ನೀವು ಧೈರ್ಯದಿಂದ ಮುನ್ನಡೆದರೆ ಯಶಸ್ಸು ದೂರವಿಲ್ಲ. ಮತ್ತು ಖಾಸಗಿ ಜೀವನದಲ್ಲಿ ಗೊಂದಲ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಅಥವಾ ಅತ್ತೆ ಮಾವಂದಿರು, ಮಿತ್ರರೊಂದಿಗೆ ನಿಖರ ಸಂವಹನ ಕೊರತೆಯಿಂದ ಮನಸ್ತಾಪ ಉಂಟಾಗಬಹುದು. ಕೆಲವೊಮ್ಮೆ ನೀವು ತೋರಿಸುವ ತೋರಿಸುವ ಶೀತನ ಇತರರಲ್ಲಿ ಅಂಜಿಕೆಯ ಉಂಟು ಮಾಡಬಹುದು. ತಮ್ಮದೇ ರೀತಿಯಲ್ಲಿ ಅರ್ಥೈಸುವ ಬದಲು ನೀವು ಸಹಾನುಭೂತಿಯಿಂದ ಸಂವಹನ ಸಾಧಿಸಿ. ಓದಿನ ಮತ್ತು ಅಭ್ಯಾಸದ ವಿಷಯದಲ್ಲಿ ಚಿಂತೆ. ವಿದ್ಯಾರ್ಥಿ ಮಕರ ರಾಶಿಯವರು ತಮ್ಮ ಓದಿನಲ್ಲಿ ಗಮನಹರಿಸಲು ಮುಗ್ಗರಿಸಬಹುದು. ಈ ತಿಂಗಳಲ್ಲಿ ಮನಸ್ಸು ಹಲವು ಕಡೆ ಓಡುತ್ತದೆ. ಆದ್ದರಿಂದ ಪ್ರತಿದಿನವೂ ಸಮಯದ ನಿಯೋಜನೆಯೊಂದಿಗೆ ಸತ್ಯ ಮತ್ತು ಪಠ್ಯ ಅಭ್ಯಾಸವನ್ನು ನಡೆಸುವುದು ಅಗತ್ಯ. ಇಲ್ಲವಾದರೆ ಪರೀಕ್ಷಾ ಫಲಿತಾಂಶಗಳು ನಿರೀಕ್ಷೆಯಂತೆ ಆಗದೆ ಸಾಧ್ಯತೆ ಇದೆ. ಆದರೆ ಹಣಕಾಸು ನಿರ್ವಹಣೆಯಲ್ಲಿ ಎಚ್ಚರಿಕೆ. ಖರ್ಚು ಮತ್ತು ಖರ್ಚು ಮಾಡುವ ಮೊದಲು ಆಲೋಚನೆ ಮಾಡಿ. ಜುಲೈ ತಿಂಗಳಲ್ಲಿ ಹಣಕಾಸು ವ್ಯವಹಾರಗಳಲ್ಲಿ ನೀವು ಹೆಚ್ಚು ಎಚ್ಚರಿಕೆಯಿಂದಿರಬೇಕು. ಅನಗತ್ಯ ಖರ್ಚುಗಳು ನಿಮ್ಮ ಹಣಕಾಸಿಗೆ ಹೊರೆ ನೀಡಬಹುದು. ತಕ್ಷಣದ ಆಕರ್ಷಣೆ ಅಥವಾ ಆಕರ್ಷಗಳಿಗೆ ಬಿದ್ದರೆ ಬಳಿಕ ಪಶ್ಚಾತ್ತಾಪವಾಗಬಹುದು. ಸಾಲ ನೀಡುವ ಅಥವಾ ತೆಗೆದುಕೊಳ್ಳುವ ವಿಷಯದಲ್ಲಿ ಕಾಳಜಿ. ಈ ತಿಂಗಳಲ್ಲಿ ಇತರರಿಗೆ ಸಾಲ ನೀಡುವುದು ಅಥವಾ ನಿಮ್ಮಿಂದ ಸಾಲದ ಬೇಡಿಕೆ ಬಂದರೆ ಅದನ್ನು ಭಾವನೆಗೊಳಿಸಿಕೊಂಡು ನಿರ್ಧಾರ ಮಾಡುವ ಬದಲು ಸರಿಯಾದ ದಾಖಲೆಗಳನ್ನು ಮತ್ತು ಅವಶ್ಯಕತೆಗಳ ಪರಿಶೀಲನೆಯ ಬಳಿಕ ಮಾತ್ರ ಮುಂದಾಗುವುದು ಉತ್ತಮ. ಹಳೆಯ ಸಾಲಗಳು ಪಾವತಿ ಒತ್ತಡ. ಈ ತಿಂಗಳು ನಿಮಗೆ ಹಳೆಯ ಸಾಲಗಳನ್ನು ಪೂರ್ತಿಗೊಳಿಸುವ ಒತ್ತಡ ಹೆಚ್ಚಾಗಬಹುದು. ಈ ಸಂದರ್ಭದಲ್ಲಿ ನಿಮ್ಮ ಆದಾಯದ ಮೂಲಗಳು ಪರಿಶೀಲಿಸಿ ಮೊದಲು ಹೆಚ್ಚು ಬಡ್ಡಿ ಇರುವ ಸಾಲಗಳನ್ನು ಮುಗಿಸಲು ಮುಂದಾಗುವುದು ಯುಕ್ತಿಯುಕ್ತ. ಹೂಡಿಕೆಯಲ್ಲಿ ಮತ್ತೆ ಜೋಪಾನ. ದೀರ್ಘಕಾಲಿಕ ಲಾಭದ ಆಶಯದಿಂದ ನೀವು ಜೂಜು ಹೋಲಿಕೆಯ ಹೂಡಿಕೆಗಳಿಗೆ ಆಕರ್ಷಿತರಾಗಬಹುದು. ಆದರೆ ಈ ತಿಂಗಳಲ್ಲಿ ಹೂಡಿಕೆಯಲ್ಲಿ ಹೆಚ್ಚು ಲಾಭದ ಆಸೆ ಇಟ್ಟು ನಿರ್ಧಾರ ಮಾಡಿದರೆ ನಷ್ಟ ಸಂಭವಿಸಬಹುದು. ಹೂಡಿಕೆಯಾದರೆ ತಜ್ಞರ ಸಲಹೆಯೊಂದಿಗೆ ಮಾತ್ರ ನಡೆಯುವುದು ಬೋಧಕ. ಮತ್ತು ಸಹಬಾಳ್ವೆ ಹಣಕಾಸಿನಲ್ಲಿ ಅಸಮಂಜಸತೆ. ವೈವಾಹಿಕ ಜೀವನದಲ್ಲಿ ಅಥವಾ ಸಹಬಾಳ್ವೆ ನಿರ್ವಹಣೆಯ ಅವಧಿಯಲ್ಲಿ ಹಣಕಾಸು ಸಂಬಂಧಿತ ವಿಷಯಗಳು ಗೊಂದಲ ಉಂಟು ಮಾಡಬಹುದು. ನೀನು ಹೆಚ್ಚು ಖರ್ಚು ಮಾಡುತ್ತಿದ್ದೀಯೇ, ನಾನು ಎಲ್ಲ ಹೊರೆ ಹೊರುತ್ತಿದ್ದೇನೆ ಎಂಬ ಮಾತುಗಳು ಸಂಬಂಧಗಳನ್ನು ಹಿಂಡಬಹುದು. ಖಾಸಗಿತನದಲ್ಲಿ ಶಾಂತಿಯುತವಾಗಿ ಮಾತುಕತೆ ನಡೆಸಿ. ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಎಚ್ಚರಿಕೆ. ಕಾರ್ಯಕ್ಷಮತೆಯಲ್ಲಿ ಸಮತೋಲನ ಕಾಪಾಡಿ. ಈ ತಿಂಗಳಲ್ಲಿ ಕಾರ್ಯಭಾರ ಹೆಚ್ಚಾಗಬಹುದು. ಬಿಸಿನೆಸ್ ಅಥವಾ ಉದ್ಯೋಗದ ಒತ್ತಡದಿಂದ ಒಮ್ಮೆಲೆ ಆಯಾಸಗೊಳ್ಳಬಹುದು. ಕೆಲಸದ ನಿಖರತೆಯ ಮುಖ್ಯ, ಆದರೆ ದೇಹ ಮತ್ತು ಮನಸ್ಸಿಗೆ ವಿರಾಮ ನೀಡುವುದು ಇನ್ನೂ ಮುಖ್ಯ. ಸಹೋದ್ಯೋಗಿಗಳೊಂದಿಗೆ ಸಂಬಂಧ ಉಳಿಸಿ. ನಿಮ್ಮ ಒಂಟಿತನ ಅಥವಾ ತಾವೇ ಎಲ್ಲವನ್ನು ಮಾಡುವುದು ಧೋರಣೆಯಿಂದಾಗಿ ಸಹೋದ್ಯೋಗಿಗಳೊಂದಿಗೆ ದೂರ ಉಂಟಾಗಬಹುದು. ಟೀಮ್ ವರ್ಕ್ ಹೆಚ್ಚು ಪರಿಣಾಮಕಾರಿ ಅಂತ ಹೇಳ್ಬೋದು. ಮತ್ತು ಜುಲೈ ತಿಂಗಳಲ್ಲಿ ನಿಮಗೆ ಅರಿವಾಗುವ ಕಲಿಕೆ. ಅಧಿಕಾರಿ ಮತ್ತು ಮೇಲಧಿಕಾರಿಗಳೊಂದಿಗೆ ಎಚ್ಚರಿಕೆಯಿಂದ ನಡೆಯಿರಿ. ಈ ತಿಂಗಳಲ್ಲಿ ನಿಮ್ಮ ಮೇಲಿನ ಅಧಿಕಾರಿಗಳಿಂದ ಟೀಕೆಗಳು ಅಥವಾ ಅಸಮಾಧಾನ ವ್ಯಕ್ತವಾಗುವ ಸಾಧ್ಯತೆ ಇದೆ. ಆದರೆ ತಕ್ಷಣದ ನಿರ್ಧಾರವು ನಷ್ಟ ಉಂಟು ಮಾಡಬಹುದು. ಹೊಸ ಅವಕಾಶವಿದ್ದರೂ ಸಂಪೂರ್ಣ ಪರಿಶೀಲನೆ ನಂತರ ಮಾತ್ರ ನಿರ್ಧಾರ ಕೈಗೊಳ್ಳಿ. ಹಳೆಯ ಪ್ರಾಜೆಕ್ಟ್ಗಳು ಮುಗಿಸಲು ಒತ್ತಡ. ಹಿಂದಿನ ಕೆಲವೊಂದು ಕೆಲಸಗಳು ಮುಗಿಯದೆ ಉಳಿದಿದೆ. ಜುಲೈ ತಿಂಗಳಲ್ಲಿ ಅವುಗಳನ್ನು ಪೂರ್ತಿಗೊಳಿಸುವ ಒತ್ತಡ ಹೆಚ್ಚಾಗಬಹುದು. ತಾಳ್ಮೆ ಮತ್ತು ಯೋಜನೆಯೊಂದಿಗೆ ಕೆಲಸ ನಿರ್ವಹಿಸಿ. ಆರೋಗ್ಯದ ಎಚ್ಚರಿಕೆಗಳು. ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ಶ್ರದ್ಧೆ ಕೊಡಿ. ಈ ತಿಂಗಳಲ್ಲಿ ನೀವು ನಿಮ್ಮ ಹೃದಯ ಆರೋಗ್ಯದ ಕಡೆ ಗಮನ ಹರಿಸಬೇಕು. ತೀವ್ರ ಒತ್ತಡ. ಕೆಲಸದ ನಿರಂತರ ಒತ್ತಡದ ಪರಿಣಾಮವಾಗಿ ರಕ್ತದ ಒತ್ತಡ ಅಥವಾ ತೂಕದ ಏರಿಕೆ ಕಂಡುಬರುವ ಸಾಧ್ಯತೆ ಇದೆ. ಪೌಷ್ಟಿಕ ಆಹಾರದಿಂದ ಮಾತ್ರ ಆರೋಗ್ಯ. ದಿನಚರಿಯಲ್ಲಿ ತೊಂದರೆ ಅಥವಾ ಸಮಯದ ಕೊರತೆಯಿಂದ. ನಿಯಮಬದ್ಧ ಆಹಾರ ಸೇವನೆಯು ನಿಮ್ಮ ದೇಹದ ಸ್ಥಿತಿಗೆ ಅಂದರೆ ದುಷ್ಪರಿಣಾಮ. ನೀವು ನಿಯಮಬದ್ಧವಾಗಿ ಆಹಾರ ತಗೊಂಡಿಲ್ಲ ಅಂತ ಹೇಳಿದ್ರೆ ಅದು ನಿಮ್ಮ ದೇಹದ ಪರಿಸ್ಥಿತಿ ಮೇಲೆ ದುಷ್ಪರಿಣಾಮ ಬೀರಬಹುದು. ಜಂಕ್ ಫುಡ್ ಅಥವಾ ಬೇರೆಯ ಆಹಾರವನ್ನು ತಪ್ಪಿಸಿ ಮನೆ ಮಟ್ಟದ ಸದುಪಯೋಗದ ಆಹಾರ ಸೇವಿಸಿ, ಅಂದರೆ ಮನೆಯಲ್ಲಿ ಮಾಡುವಂಥ ಆಹಾರವನ್ನು ಸೇವಿಸಿ. ನಿದ್ರಾ ನಿಯಮಿತವಾಗಲಿ ಮತ್ತು ನಿದ್ರೆ ಚೆನ್ನಾಗಿ ಮಾಡಿ. ನೀರಸತೆ, ಒತ್ತಡ ಮತ್ತು ನಿದ್ರೆ ಕೊರತೆ ಒಟ್ಟುಗೂಡಿ ಜುಲೈ ತಿಂಗಳಲ್ಲಿ ನಿಮಗೆ ಶಕ್ತಿಶಾಲಿಯನ್ನು ಹತ್ತಿಕ್ಕಬಹುದು. ಪ್ರತಿದಿನ ಕನಿಷ್ಠ 6ರಿಂದ 7 ಗಂಟೆಗಳು ನಿದ್ರೆ ಹೊಂದುತ್ತಿದ್ದೀರಾ ಎಂಬುದನ್ನು ಪರಿಶೀಲಿಸಿ. ವಿಟಮಿನ್ ಕೊರತೆಗಿಂತ ಮುಂಚೆ ಪರೀಕ್ಷಿಸಿ. ಈ ತಿಂಗಳಲ್ಲಿ ದೇಹ ವಿಟಮಿನ್ ಡಿ ಅಥವಾ ಬ್ಲಡ್ ಶುಗರ್ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಯಾವುದಾದರೂ ಅಸಾಧಾರಣ ದೌರ್ಬಲ್ಯ ಅಥವಾ ತಲೆ ಸುತ್ತು ಇದ್ದರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ. ಆಯುರ್ವೇದ ಮತ್ತು ಪ್ರಕೃತಿ ಚಿಕಿತ್ಸೆಯಿಂದ ಜೋಪಾನ. ಮತ್ತು ಕನ್ನಡ ಸಂಸ್ಕೃತಿಯಲ್ಲಿ ಉಳಿದಂತೆ ಆಯುರ್ವೇದ ಮತ್ತು ನೈಸರ್ಗಿಕ ಚಿಕಿತ್ಸೆ ಆರೋಗ್ಯವನ್ನು ಸುಧಾರಿಸುತ್ತದೆ. ಜುಲೈಯಲ್ಲಿ ಚರ್ಮದ ಸಮಸ್ಯೆ, ಸ್ವಲ್ಪ ಜ್ವರ ಅಥವಾ ಗಂಟಲಿನ ತೊಂದರೆ ಇದ್ದರೆ ಮನೆಮದ್ದು ಅಥವಾ ಕಳೆಯುವ ವಿಧಾನದಿಂದ ಪರಿಹಾರ ಕಂಡುಕೊಳ್ಳಬಹುದು. ವೈಯಕ್ತಿಕ ಸಂಬಂಧಗಳಲ್ಲಿ ಎಚ್ಚರಿಕೆ. ದಂಪತಿಗಳ ನಡುವೆ ಗಂಭೀರ ಮಾತುಕತೆ ಅಗತ್ಯ. ಜುಲೈ ತಿಂಗಳಲ್ಲಿ ಪತಿಯು ಅಥವಾ ಪತ್ನಿಯು ಅವರದೇ ರೀತಿಯ ನಿರೀಕ್ಷೆಗಳನ್ನು ಹೊಂದಿರುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಪರಸ್ಪರ ಮಾತುಕತೆ ಕಡಿಮೆಯಾದರೆ ನಂಬಿಕೆಗೆ ಧಕ್ಕೆ ಬರುವ ಸಾಧ್ಯತೆ ಇದೆ. ಗಂಭೀರ ಮಾತುಕತೆ ಎಲ್ಲ ಬಗೆಯ ಗೊಂದಲಗಳನ್ನು ನಿವಾರಿಸಬಹುದು. ಪೋಷಕರೊಂದಿಗೆ ಮನಸ್ಸು ಹಂಚಿಕೊಳ್ಳಿ. ಮಕರ ರಾಶಿಯವರಲ್ಲಿ ಕೆಲವರು ಪೋಷಕರ ಸಲಹೆ ಅಥವಾ ಆಸೆಗಳ ಕಡೆ ಗಮನ ಕೊಡದಿರುವ ಸಂಭಾವನೆ ಇದೆ. ಇದು ಕುಟುಂಬದೊಳಗಿನ ದೂರವನ್ನು ಹೆಚ್ಚಿಸಬಹುದು. ಪೋಷಕರಿಗೆ ಗುರುತಿಸುವ ಪ್ರಾಮುಖ್ಯತೆ ಮತ್ತು ಗೌರವವನ್ನು ತೋರಿಸಬೇಕು. ಸ್ನೇಹದಲ್ಲಿ ಅತಿಯಾದ ನಂಬಿಕೆ ತಪ್ಪಾಗಬಹುದು. ಕೆಲವೊಮ್ಮೆ ಅತ್ಯಂತ ಸಮೀಪದ ಸ್ನೇಹಿತನಿಂದಲೇ ನಿಮ್ಮ ಭಾವನೆಗಳಿಗೆ ಧಕ್ಕೆಯಾಗಬಹುದು. ಆದರೆ ಇದನ್ನು ಶತ್ರುತ್ವವನ್ನಾಗಿ ಮಾಡದೆ ಪರಸ್ಪರ ನಂಬಿಕೆಯ ಪುನರುತ್ಥಾನಕ್ಕೆ ಅವಕಾಶ ನೀಡಿ. ಮಕ್ಕಳೊಂದಿಗೆ ಕಾಲ ಕಳೆಯಲು ಯತ್ನಿಸಿ. ನಿಮ್ಮ ಮಕ್ಕಳ ಭವಿಷ್ಯ, ಅಭಿರುಚಿ ಮತ್ತು ಆಸೆಗಳನ್ನು ತಿಳಿಯುವುದು ಈ ತಿಂಗಳಲ್ಲಿ ಮುಖ್ಯ. ಅವರ ಶಿಕ್ಷಣ, ಆಟ ಮತ್ತು ಅಥವಾ ಮನೋರಂಜನೆಗಳಲ್ಲಿ ಪಾಲ್ಗೊಂಡು ಅವರೊಂದಿಗೆ ಆತ್ಮೀಯತೆ ಹೆಚ್ಚಿಸಿಕೊಳ್ಳಿ. ಹಳೆಯ ಸ್ನೇಹಿತರಿಂದ ಧಿಕ್ಕಾರ ಭಾವನೆ. ಈ ತಿಂಗಳಲ್ಲಿ ಕೆಲವು ಹಳೆಯ ಸ್ನೇಹಿತರು ನಿಮ್ಮ ನಿರೀಕ್ಷೆಗೂ ವಿರುದ್ಧವಾಗಿ ನಡೆದುಕೊಳ್ಳಬಹುದು. ತಕ್ಷಣದ ಪ್ರತಿಕ್ರಿಯೆ ನೀಡುವ ಬದಲು ಸಮಯ ಕೊಟ್ಟು ಮತ್ತೆ ಅವರ ಮನಸ್ಥಿತಿ ಅರ್ಥ ಮಾಡಿಕೊಳ್ಳಿ. ನಂಬಿಕೆ ಮತ್ತು ಧಾರ್ಮಿಕ ಕಳಕಳಿ ಜೋಶ್ ಒಳ್ಳೆಯದಲ್ಲ. ಮತ್ತು ಜಾಸ್ತಿ ಅವ್ರ ಮೇಲೆ ನಂಬಿಕೆ ಇಡೋದು ಸ್ನೇಹಿತರಲ್ಲಿ ಒಳ್ಳೆಯದಲ್ಲ ಅಂತ ಹೇಳ್ಬೋದು. ಮತ್ತು ಅಂಧ ನಂಬಿಕೆಗಳಿಗೆ ಒಳಗಾಗಬೇಡಿ, ಮೂಢನಂಬಿಕೆಗೆ ಒಳಗಾಗಬೇಡಿ. ಜುಲೈ ತಿಂಗಳಲ್ಲಿ ದೇವರಿಗೆ ಶರಣು ಹೋಗುವುದು ಸಮತೋಲನಕ್ಕೆ ಕಾರಣ. ಧಾರ್ಮಿಕ ಕಳಕಳಿಯು ಆತ್ಮಸಂತೃಪ್ತಿಗೆ ಕಾರಣವಾಗಬಹುದು. ಆದರೆ ಇಲ್ಲಿ ಸತ್ಯಪೂರ್ಣವಾಗಿರಬೇಕು. ದೇವಾಲಯದಲ್ಲಿ ಧ್ಯಾನ, ಶ್ರವಣ ಅಥವಾ ಪೂಜೆ ಮಾಡಿದರೆ ಮಾನಸಿಕ ಸಮಾಧಾನ ಸಿಗಬಹುದು. ಧರ್ಮದ ಹೆಸರಿನಲ್ಲಿ ಹಣ ಕಳೆದುಕೊಳ್ಳಬೇಡಿ. ಒಳ್ಳೆಯದಾಗಬೇಕು ಅಂದರೆ ನಾವು ದೇವರಲ್ಲಿ ಮೊರೆ ಹೋಗಲೇಬೇಕಾಗುತ್ತದೆ. ನಮ್ಮ ಕೈಲಿ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋದರೆ ದೇವರು ಖಂಡಿತ ನಮ್ಮ ಕೈ ಹಿಡಿತಾನೆ. ಮತ್ತೆ ಸಿಗೋಣ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ ಉತ್ತಮ ಮಾಹಿತಿಯೊಂದಿಗೆ. ಓಕೆ, ಬಾಯ್.